Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಪಾವ್ ಬಜ್ಜಿ ಮಾಡೋದು ಹೇಗೆ ಮನೇಲಿ ಅಂತ ತೋರಿಸ್ಕೊಡ್ತೀನಿ. ಭಾಳ ಈಸಿಯಾಗಿರುತ್ತೆ. ಹೊರಗೆ ಹೋಗಿ ತಿನ್ನೋ ಬದಲು ಮನೇಲೇ ನಾವು ಈಸಿಯಾಗಿ ಪ್ರಿಪೇರ್ ಮಾಡಿಕೊಂಡು ಮನೆ ಮಂದಿಯೆಲ್ಲ ಕೂತ್ಕೊಂಡು ತಿನ್ಬೋದು. ಅಷ್ಟು ಟೇಸ್ಟಿಯಾಗಿರುತ್ತೆ. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸ್ನ ಫಾಲೋ ಮಾಡ್ತಾಯಿರಿ. ಈಗ ಹಸಿ ಬಟಾಣಿ ನಾವು ಎಲ್ಲ ಈಕ್ವಲಾಗಿ ತೊಗೊಳ್ಳಿ. ಹಸಿ ಬಟಾಣಿ, ಕಾಲಿಫ್ಲವರು, ಕ್ಯಾರೆಟ್ ಮತ್ತು ಆಲೂಗಡ್ಡೆ, ಇದಿಷ್ಟು ನಾಲ್ಕನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ಬೇಕು. ಬಟಾಣಿ, ಹಸಿ ಬಟಾಣಿ ಹಾಕ್ತಿದ್ದೀನಿ. ಕಾಲಿಫ್ಲವರು, ಕ್ಯಾರೆಟ್ ಮತ್ತು ಪೊಟ್ಯಾಟೊ ಅದಷ್ಟು ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಉಪ್ಪು, ಕುಕ್ಕರ್ಗೆ ಅದನ್ನು ಹಾಕಿ ಸ್ವಲ್ಪ ಉಪ್ಪು, ಆಮೇಲೆ ಅಚ್ಕಾರದ ಪುಡಿ 1 ಚಮಚ, ಅರಿಶಿನ ಪುಡಿ ಕಾಲು ಚಮಚ ಹಾಕಿಬಿಟ್ಟು ಅದ್ರ ಜೊತೆಗೆ ನೀರು ಹಾಕಿ ಕುಕ್ಕರಲ್ಲಿ ಒಂದು 3ರಿಂದ 4 ವಿಷಿಲ್ ಬರಬೇಕು. ಆ ಥರ ಚೆನ್ನಾಗಿ ಬೇಯಿಸಬೇಕು. ಕುಕ್ಕರ್ ಮುಚ್ಚಿಟ್ಟು ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು 4 ವಿಷಿಲ್, 3 ಅಥವಾ 4 ವಿಷಿಲ್ ಬರಲಿ, ಚೆನ್ನಾಗಿ ಬೇಯಿಸಿ ನೋಡಿ ಈಗ ಬೆಂದಿದೆ. ಅದು ನಾವು ಸ್ಪೂನಲ್ಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಕಂಪ್ಲೀಟಾಗಿ ಸ್ಮ್ಯಾಶ್ ಆಗಬೇಕು. ಆ ಥರ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಳ್ಳಿ. ಈಗ ಒಂದು ಬಾಣಲಿ ಇಡಬೇಕು. ಬಾಣಲಿ ಇಟ್ಬಿಟ್ಟು ಅದಕ್ಕೆ 1 ಸ್ಪೂನು ಬೆಣ್ಣೆ ಹಾಕಬೇಕು. ಬೆಣ್ಣೆ ಜೊತೆಗೆ ಎಣ್ಣೆನೂ ಹಾಕಿ, ಅದ್ರ ಜೊತೆಗೆ ಎಣ್ಣೆ ಬೆಣ್ಣೆ ಎರಡೂ ಚೆನ್ನಾಗಿ ಬಿಸಿ ಆಗಲಿ. ಇದು ಚೆನ್ನಾಗಿ ಅದು ಮೆಲ್ಟಾಗಿ ಬಿಸಿಯಾಗಿ ಬರುವಾಗ ಸ್ವಲ್ಪ ಜೀರಿಗೆ ಹಾಕಬೇಕು. ನೋಡಿ, ಚೆನ್ನಾಗಿ ಮೆಲ್ಟಾಗಲಿ. ಎಣ್ಣೆ ಬೆಣ್ಣೆ ಎರಡು ಜೊತೆಗೆ ಹಾಕ್ತಾಯಿದೆ. ಅದು ಬೆಣ್ಣೆದೆಲ್ಲ ಟೇಸ್ಟೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ. ಈಗ ಸ್ವಲ್ಪ ಜೀರಿಗೆ ಹಾಕಿ, ಜೀರಿಗೆ ಅದು ಬಿಸಿ ಆದಮೇಲೆ ಸಿಡಿದ್ಮೇಲೆ ಅದಕ್ಕೆ 2 ಹಸಿಮೆಣಸಿನ್ಕಾಯಿ, ಸಣ್ಣದಾಗಿ ಹೆಚ್ಚಿಟ್ಟಂಥ ಹಸಿಮೆಣಸಿನಕಾಯಿ ಅದನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಒಂದು ಮೀಡಿಯಮ್ ಸೈಜ್ದು ಒಂದು ಆನಿಯನ್ನ ಸಣ್ಣದಾಗಿ ಚಾಪ್ ಮಾಡಿದ್ದೀನಿ, ಅದನ್ನು ಕೂಡ ಇದ್ರ ಜೊತೆಗೆ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಒಂದು ಲೈಟ್ ಬ್ರೌನ್ ಕಲರ್ ಬರುತ್ತೆ, ಹಾಗೆ ಆ ಎಣ್ಣೆ ಮತ್ತು ಬೆಣ್ಣೆ ಜೊತೆಗೆ ಫ್ರೈ ಆಗಲಿ. ಆ ಥರ ಫ್ರೈ ಆಗಿ ಬರುವಾಗ 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅದರದ್ದು ಒಂದು ಹಸಿ ವಾಸನೆ ಹೋದ ನಂತರ ಅದರದ್ದೊಂದು ಹಸಿ ವಾಸನೆ ಹೋಗಲಿ. ಅದಾದಮೇಲೆ ಟೊಮೆಟೊ, 2 ಟೊಮೆಟೊ ಮೀಡಿಯಮ್ ಸೈಜ್ದು ಅದನ್ನು ಸಣ್ಣದಾಗಿ ಚಾಪ್ ಮಾಡಿರೋದನ್ನ ಹಾಕಿದ್ದೀನಿ. ಇದ್ರ ಜೊತೆಗೆ ಖುಷಿ ಇರೋರು ಕ್ಯಾಪ್ಸಿಕಮ್ ಕೂಡ ಹಾಕ್ಕೊಳ್ಬೋದು, ಆಪ್ಷನ್ ಅದು. ಅವಶ್ಯಕತೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲದಿದ್ರೂ ಬೇಡ.
ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಬೇಕು. ಮುಚ್ಚಿಡಿ. ಮುಚ್ಚಿಡುವಾಗ ಅದು ಚೆನ್ನಾಗಿ ಬೇಯುತ್ತೆ. ಮತ್ತು ಸ್ಪೂನಲ್ಲಿ ಚೆನ್ನಾಗಿ ಟೊಮೆಟೊ ಅದನ್ನೆಲ್ಲ ಚೆನ್ನಾಗಿ ಪ್ರೆಸ್ ಮಾಡಿದ್ರೆ ಅದೆಲ್ಲ ಒಂದು ಗೊಜ್ಜು ಥರ ಬಂದು ಸೇರುತ್ತೆ. ಈಗ ಏನು ಮಸಾಲೆ ಪುಡಿ ಹಾಕಬೇಕು ಅಂತ ಹೇಳ್ತೀನಿ. ಅಲ್ಲಿ ಆಲ್ರೆಡಿ ನಾವು ಉಪ್ಪು ಹಾಕಿ ತರಕಾರಿ ಎಲ್ಲ ಬೇಯಿಸಿದ್ದೀವಿ, ಹಾಗಾಗಿ ನೋಡಿ ಉಪ್ಪು ಹಾಕಬೇಕು ಟೇಸ್ಟಿಗೆ. ಮತ್ತು ಅಚ್ಕಾರದ ಪುಡಿ ಹಾಕಬೇಕು. ಅಚ್ಕಾರದ ಪುಡಿ ಹಾಕಾದ್ಮೇಲೆ ಪಾವು ಬಜ್ಜಿದು ಮಸಾಲೆ ಬರುತ್ತೆ. ಆ ಪಾವು ಬಜ್ಜಿದ ಮಸಾಲೆನ ಇದ್ರ ಜೊತೆಗೆ ಹಾಕಬೇಕು. ನೋಡಿ, ಇದು ಪಾವು ಬಜ್ಜಿದು ಮಸಾಲೆ ಇದು. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಆ ಫುಲ್ ಎಣ್ಣೆಯಲ್ಲೇ ಚೆಂದ ಡ್ರೈ ಆಗ್ತದೆ. ಈಗ ಸ್ವಲ್ಪ ನೀರು ಹಾಕ್ಕೊಡಿ. ಆಗ ಏನಾಗುತ್ತೆ ಅಂದರೆ ಆ ಎಣ್ಣೆ ಎಲ್ಲ ಮೇಲೆ ಬಿಟ್ಕೊಳ್ಳುತ್ತೆ. ಆ ಫ್ರೈ ಆಗಿ ಚೆನ್ನಾಗಿ ಒಂದು ಗೊಜ್ಜು ಥರ ಬಂದು ಸೇರುತ್ತೆ ನೋಡಿ. ಆಯಿಲೆಲ್ಲ ಮೇಲೆ ಬಿಟ್ಕೊಳ್ಳುತ್ತೆ. ಹಂಗಾಗುವಾಗ ನಾವು ಬೇಯಿಸಿಟ್ಟಂಥ ತರಕಾರಿ ಇದೆ ನೋಡಿ, ಅದನ್ನು ಇದಕ್ಕೆ ಹಾಕಬೇಕು. ನೋಡಿ, ಚೆನ್ನಾಗಿ ತರಕಾರಿನೆಲ್ಲ ಸ್ಪೂನಲ್ಲಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಡ್ಬೇಕು. ಆಮೇಲೆ ಹಾಕಬೇಕು. ಆಗ ಒಂದು ಗೊಜ್ಜು ಥರ ಚೆನ್ನಾಗಿ ಸಿಗುತ್ತೆ ಪಾವ್ ಬಜ್ಜಿಗೆ. ಇದು ಪಾವ್ ಬಜ್ಜಿ ತುಂಬ ಚೆನ್ನಾಗಿ ಬರುತ್ತೆ, ಮನೇಲೇ ಮಾಡಿ ನೋಡಿ. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ಹೊಂದ್ಕೊಳ್ಳಿ. ಅದು ಒಟ್ಟಿಗೆಲ್ಲ ಸೇರುವಾಗ ನೋಡಿ ಈ ಥರ ಬರುತ್ತೆ. ಇದು ರೆಡಿ ಆಯಿತು. ಈಗ ನೆಕ್ಸ್ಟು ನಮಗೆ ಒಂದೆರಡು ನಿಮಿಷ ಮುಚ್ಚಿಡಿ. ಮುಚ್ಚಿಟ್ಟಾಗ ನೋಡಿ ಎಣ್ಣೆಲ್ಲ ಮೇಲೆ ಬಿಟ್ಕೊಳ್ತು ಅಂದರೆ ಪಕ್ಕ ರೆಡಿ ಆಗಿದೆ ಅಂತ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಅದ್ರ ಮೇಲೆ ಉದುರ್ಸಿ ಹಾಕ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಇದು ರೆಡಿ ಆಯಿತು. ಈಗ ನೆಕ್ಸ್ಟು ಅದನ್ನು ಒಂದು ಬೌಲಲ್ಲಿ ಸರ್ವ್ ಮಾಡಿ ಇಟ್ಕೊಳ್ಳಿ. ನೋಡಿ, ತುಂಬ ನೀರು ಮಾಡಬಾರ್ದು. ಮತ್ತು ಇದು ಸ್ವಲ್ಪ ಒಂದು 2 ನಿಮಿಷ ಇಟ್ಟು ಒಂದು 5 ನಿಮಿಷ ಇಡೋ ಅಷ್ಟರಲ್ಲೇ ತಿಕ್ಕಾಗ್ತದೆ. ಈಗ ನೆಕ್ಸ್ಟು ಆ ಪಾವ್ ಭಾಜಿದು ನಮ್ಮದು ಬನ್ ಇರುತ್ತಲ್ಲ, ಅದನ್ನು ನೀಟಾಗಿ ಸೆಂಟ್ರಲ್ಲಿ ಕಟ್ ಮಾಡಿ, ಫುಲ್ ಕಟ್ ಮಾಡಿಬಿಡ್ಬೇಡಿ, ಸೆಂಟ್ರ್ ಮಾತ್ರ ಕಟ್ ಮಾಡಿ. ಒಂದು ತವದಲ್ಲಿ ಬೆಣ್ಣೆ ಹಾಕಿ, ಒಂದು ಸ್ಪೂನು ಬೆಣ್ಣೆ ಹಾಕಿ, ಆ ಬೆಣ್ಣೆ ಬಿಸಿ ಆಗಲಿ. ಬಿಸಿ ಆದಾಗ ಇದನ್ನ ನಾವು ಮಧ್ಯದಲ್ಲಿ ಮಾತ್ರ ಕಟ್ ಮಾಡಬೇಕು. ಕಟ್ ಮಾಡಿ ಹಾಗೆ 4 ಪೀಸ್ ಬರೋ ಹಾಗೆ, ಎರಡು ಇದು 4 ಪೀಸ್ ಬರೋ ಹಾಗೆ ಉಲ್ಟ್ ಹಾಕಬೇಕು ತವಾಗೆ. ಅದು ಒಂದು ಸೈಡ್ ಫ್ರೈ ಆಗಲಿ, ಚೆನ್ನಾಗಿ ಫ್ರೈ ಆಗುವಾಗ ಇದ್ರ ಮೇಲೆ ಕೂಡ ಬೆಣ್ಣೆ ಹಾಕ್ಕೊಡ್ಬೇಕು. ತುಂಬ ಟೇಸ್ಟಿಯಾಗಿರುತ್ತೆ, ಸಾಫ್ಟಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ಆ ಥರ ಬೆಣ್ಣೆ ಹಾಕ್ಕೊಡಿ ಮೇಲೇನ್ವೆ. ಮತ್ತು ಅದನ್ನು ಉಲ್ಟಾ ಮಾಡಿ ಆ ಕಡೆಗೂ ಕೂಡ ಫ್ರೈ ಆಗಲಿ. ತುಂಬ ಫ್ರೈ ಆಗೋದೇನು ಬೇಡ, ಜಸ್ಟ್ ಅದು ಚೆನ್ನಾಗಿ ಒಂದು ಬಿಸಿಯಾಗಿ ಆ ಬೆಣ್ಣೆ ಎಲ್ಲ ಮೆಲ್ಟಾಗಿ ಅದರದ್ದು ಸ್ವಾದೆಲ್ಲ ಅದಕ್ಕೆ ಆಗಬೇಕು. ಆ ಥರ ಆದರೆ ಸಾಕು. ನೋಡಿ, ಈಗ ಉಲ್ಟಾ ಮಾಡ್ಕೊಳ್ಬೇಕು. ಉಲ್ಟಾ ಮಾಡಿ ಅಲ್ಲೂ ಕೂಡ ಒಂಚೂರು ಲೈಟಾಗಿ ಫ್ರೈ ಆಗಲಿ. ಇದಾದಮೇಲೆ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಪಾವ್ ಭಾಜಿ ರೆಡಿ. ಲೆಮನ್ ಇದೆ, ಆನಿಯನ್ನು ಕೂಡ ಅದ್ರ ಜೊತೆ ಕಟ್ ಮಾಡಿ ತಿನ್ನಬೇಕು. ಅದೆಲ್ಲ ಮೂರು ಸೇರಿ ತಿನ್ನುವಾಗ ಸೂಪರಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.